ಸ್ನೇಹಿತರೆಲ್ರಿಗೂ ನಮಸ್ಕಾರ, ನ್ಯಾಯ ಮಾಧ್ಯಮಕ್ಕೆ ಸ್ವಾಗತ. ನಾನು ಗೋವರ್ಧನ್ ಪಿಲಾಲಿ. ಜನಸಂಖ್ಯೆ ಜಾಸ್ತಿ ಆದಂತೆ ವಾಹನಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ವಾಹನಗಳ ಸಂಖ್ಯೆ ಜಾಸ್ತಿ ಆದಂತೆ ಅಪಘಾತಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ನಡೆದಂತಹ ಘಟನೆ, ದಿನಾಂಕ 26/5/2025ನೇ ತಾರೀಕು ಮಂಡ್ಯದಲ್ಲಿ ನಡೆದಂತಹ ಘಟನೆ, ಒಂದು ಮಗುವಿನ ಸಾವಿಗೆ ಕಾರಣವಾಗಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳ ನಿರ್ಲಕ್ಷ್ಯತೆ. ಅದೇ ರೀತಿ ದಾವಣಗೆರೆಯಲ್ಲಿ ನಡೆದಂತಹ ವಾಹನಗಳ ತಪಾಸಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿಯ ಮೇಲೆ ಒಬ್ಬ ಕ್ಯಾಂಟರ್ ಚಾಲಕ ಅಪಘಾತವನ್ನು ಪಡಿಸಿದಂತಹ ಒಂದು ಘಟನೆ. ಇವೆರಡು ಘಟನೆಗಳನ್ನ ಆಧಾರವಾಗಿಟ್ಟುಕೊಂಡು ಮಾನ್ಯ ಪೊಲೀಸ್ ಮಹಾನಿರ್ದೇಶಕರು, ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಅವರು Dr. M. A. ಸಲೀಂ ಅವರು ಸಾರ್ವಜನಿಕರ ಹಿತದೃಷ್ಟಿಯಿಂದ ಮತ್ತು ಪೊಲೀಸ್ ಅಧಿಕಾರಿಗಳ ಕರ್ತವ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಾಹನ ಸಂಚಾರ ನಿಯಮಗಳಲ್ಲಿ ಬದಲಾವಣೆಯನ್ನು ತಂದು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಹಾಗಾದ್ರೆ ಏನು ಆ ಸುತ್ತೋಲೆಯಲ್ಲಿ ಏನಿದೆ ಅಂತ ಹೇಳಿ ನಾವು ನೋಡೋದಾದ್ರೆ, ಮೊದಲನೇದಾಗಿ ಸಕಾರಣವಿಲ್ಲದೆ ಯಾವುದೇ ವಾಹನ ಸವಾರರನ್ನ ತಡೆದು ದಾಖಲೆಗಳನ್ನ ಪರಿಶೀಲಿಸುವ ಹಾಗಿಲ್ಲ ಅಥವಾ ತಪಾಸಣೆ ಮಾಡುವ ಹಾಗಿಲ್ಲ ಅಂತೇಳಿ ಹೇಳಿದ್ದಾರೆ. ಅದೇ ರೀತಿ ಈ ಕಣ್ಣಿಗೆ ಕಾಣುವಂತಹ ವಿಸಿಬಲ್ ವೈಲೇಷನ್ಸ್, ಸಂಚಾರ ನಿಯಮಗಳನ್ನ ಉಲ್ಲಂಘನೆ ಮಾಡ್ತಕ್ಕಂಥ ಒಂದು ವಾಹನ ಸವಾರರನ್ನ ತಡೆದು ನಿಲ್ಲಿಸಬಹುದು. ಯಾವುದು ಅಂತಂದ್ರೆ ಈ ಏನು ಒನ್ ವೇನಲ್ಲಿ ರನ್ ಮಾಡ್ತಕ್ಕಂಥದ್ದಾಗಿರ್ಬೋದು,
ಹೆಲ್ಮೆಟ್ ಹಾಕದೇ ಇರುವಂತಹ ಸಂದರ್ಭಗಳಲ್ಲಿ,
ಇದು ಡ್ರಿಂಕ್ ಅಂಡ್ ಡ್ರೈವ್ ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ, ಅಥವಾ ಸೀಟ್ ಬೆಲ್ಟ್ ಅನ್ನು ಹಾಕದೇ ಇರ್ತಕ್ಕಂಥ ಸಂದರ್ಭಗಳಲ್ಲಿ, ವೀಲಿಂಗ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಅಥವಾ ಏನು ಜಿಬ್ರಾ ಕ್ರಾಸ್ ಮೇಲೆ ನಿಂತಿರ್ತಕ್ಕಂಥ ಸಂದರ್ಭಗಳು, ಈ ರೀತಿಯ ಕಣ್ಣಿಗೆ ಕಾಣುವಂತಹ ವೈಲೇಷನ್ಸ್ ಅನ್ನ ಗಮನಿಸಿ ತಡೆಯುವಂತಹ ಒಂದು ಅವಕಾಶ ಇದೆ. ಸೊ ಇಂಥ ಸಂದರ್ಭದಲ್ಲಿ ಹೆದ್ದಾರಿಗಳಲ್ಲಿ ಜಿಗ್ಜಾಗ್ ಮಾದರಿಯ ಬ್ಯಾರಿಕೇಡ್ಗಳನ್ನ ಹಾಕುವಂತಿಲ್ಲ ಅನ್ನುವಂಥದ್ದು ಕೂಡ ಹೇಳಲಾಗಿದೆ. ರಸ್ತೆಯಲ್ಲಿ ದಿಢೀರನೆ ಅಡ್ಡ ಬಂದು ವಾಹನವನ್ನ ನಿಲ್ಲಿಸುವ ಹಾಗೆ ಅವರು ಹೇಳೋಗಿಲ್ಲ ಅನ್ನುವಂಥದ್ದು. ಅಂದ್ರೆ ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ದೀವಿ, ಈ ರಸ್ತೆಗಳಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಕಣ್ಣಿಗೆ ಕಾಣದೇ ಇರತಕ್ಕಂಥ ಜಾಗದಲ್ಲಿ, ಸಿಸಿ ಕ್ಯಾಮೆರಾಗಳು ಇಲ್ಲದೆ ಇರತಕ್ಕಂಥ ಸ್ಥಳಗಳಲ್ಲಿ ಪೊಲೀಸ್ನವ್ರು ನಿಂತು ಯಾವುದೋ ಒಂದು ವಾಹನ ಸವಾರರು ಬಂದ ಕೂಡಲೇ ಸಿಕ್ಕ ಸಿಕ್ಕ ವಾಹನಗಳನ್ನ ಏಕಾಏಕಿ ದಿಢೀರನೆ ಬಂದು ಅಡ್ಡ ಹಾಕಿ ಕೀಯನ್ನು ಕಿತ್ಕೊಳ್ಳುವಂಥದ್ದು, ದಾಖಲೆಗಳನ್ನು ಪರಿಶೀಲಿಸುವಂಥದ್ದು, ಈ ರೀತಿ ಮಾಡುವಾಗಿಲ್ಲ ಅಂತ ಹೇಳಿ ಹೇಳಲಾಗಿದೆ. ಅದೇ ರೀತಿ ಬೈಕ್ ಓಡಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಹಿಂದೆ ಕುಳಿತಿರ್ತಕ್ಕಂಥ ಆ ಸವಾರನ್ನ ಹಿಡಿದು ಎಳೆಯುವಂಥದ್ದಾಗಿರ್ಲಿ, ಅಥವಾ ಬೈಕನ್ನ ತಡೆದು ಆ ಕೀಯನ್ನು ಕಿತ್ಕೊಳ್ಳುವಂಥದ್ದು ಮಾಡುವಾಗಿಲ್ಲ ಅಂತೇಳಿ ಹೇಳಲಾಗಿದೆ. ಮತ್ತೊಂದೇನಂದ್ರೆ, ವೇಗವಾಗಿ ಚಲಿಸ್ತಕ್ಕಂಥ ವಾಹನಗಳನ್ನ ಹಿಡಿಯೋದಿಕ್ಕೆ ಬೆನ್ನೆಟ್ಟುವ ಹಾಗಿಲ್ಲ. ಸೊ ಇದರಿಂದ ಏನಾಗುತ್ತೆ, ಸಾರ್ವಜನಿಕರಿಗೆ ತುಂಬಾ ಕಿರಿಕಿರಿ ಉಂಟಾಗೋದಲ್ಲದೆ ಪೊಲೀಸರಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ಮತ್ತೊಂದು ಅಪಘಾತ ಮಾಡೋದಕ್ಕೆ ಕಾರಣ ಆಗುತ್ತೆ. ಅದೇ ರೀತಿ ಪೊಲೀಸರು ಸುರಕ್ಷತೆ ವಹಿಸೋದಿಕ್ಕೆ ಅವರು ರಿಫ್ಲೆಕ್ಟಿವ್ ಜಾಕೆಟ್ಗಳನ್ನ ಧರಿಸಬೇಕು ಅಂತ ಹೇಳಿ ಹೇಳಲಾಗಿದೆ. ಸಂಜೆ ಸಂದರ್ಭದಲ್ಲಿ LED ಬಟನ್ಗಳನ್ನ ಉಪಯೋಗಿಸಬೇಕು. ಅದೇ ರೀತಿ ವಾಹನ ತಪಾಸಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಡ್ಡಾಯವಾಗಿ ಬಾಡಿ ಕ್ಯಾಮೆರಾಗಳನ್ನ ಧರಿಸಬೇಕು. ಯಾಕೆಂದ್ರೆ ಈ ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ, ಈ ಯಾವ್ದಾದ್ರು ಒಂದು ಪೊಲೀಸರು ವಾಹನವನ್ನ ತಡೆದು ನಿಲ್ಲಿಸಿದಂತ ಸಂದರ್ಭದಲ್ಲಿ ಅಲ್ಲಿ ಕೆಲವೊಂದು ಘಟನೆಗಳು ಸಂಭವಿಸಬಹುದು. ಪೊಲೀಸ್ನವರ ಮೇಲೆ ಅಲಿಗೇಷನ್ ಮಾಡ್ಬೋದು, ಅವ್ರ ಮೇಲೆ ಹಲ್ಲೆಗಳನ್ನು ಮಾಡ್ಬೋದು, ಅಥವಾ ಪೊಲೀಸರೇ ಸಾರ್ವಜನಿಕರ ಮೇಲೆ ಹಲ್ಲೆಯನ್ನು ಮಾಡುವಂತದ್ದಾಗಿರ್ಬೋದು, ಅಥವಾ ಅಲ್ಲಿ ನಡೆದಿರ್ತಕ್ಕಂಥ ಘಟನೆಗೆ ಸಂಬಂಧಪಟ್ಟಂತೆ ಒಂದು ವಾಸ್ತವ ಸಂಗತಿಯನ್ನ ತಿಳಿಸೋದಿಕ್ಕೆ ಈ ಬಾಡಿ ಕ್ಯಾಮ್ರಾ ತುಂಬಾ ಹೆಲ್ಪ್ ಆಗುತ್ತೆ. ಆದ್ರಿಂದ ಪೊಲೀಸರು ತಮ್ಮ ಕರ್ತವ್ಯದ ಸಂದರ್ಭದಲ್ಲಿ ಕಡಾಖಂಡಿತವಾಗಿ ಬಾಡಿ ಕ್ಯಾಮ್ರಾವನ್ನ ಧರಿಸಲೇಬೇಕು ಅಂತ ಹೇಳಿ ಮಾನ್ಯ DG ಅವರು ಡೈರೆಕ್ಷನ್ ಕೊಟ್ಟಿದ್ದಾರೆ. ಮತ್ತೆ ಈ ಪೊಲೀಸವರು ಸಾರ್ವಜನಿಕರಿಗೆ ಆಗಾಗ ಜಾಗೃತಿಯನ್ನ ಮೂಡಿಸಬೇಕಾಗುತ್ತೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ. ನೋಡಿ, ಈಗ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಸೊ ಈ ಸಂಬಂಧ ಸಾರ್ವಜನಿಕರಿಗೆ ಗೊತ್ತಿರೋದಿಲ್ಲ, ಅವರಿಗೆ ಒಂದು ಮಾಹಿತಿಯನ್ನ, ಒಂದು ಜಾಗೃತಿಯನ್ನ ಆಗಾಗ ಮೂಡಿಸ್ಬೇಕು. ಇಲ್ಲ ಅಂತಂದ್ರೆ ಈ ತಪ್ಪುಗಳು ಆಗ್ತಾನೆ ಇರ್ತದೆ. ಸೊ ಅದರಿಂದ ಮತ್ತೊಂದು, ಈ ನ್ಯಾಷನಲ್ ಹೈವೇ ಅಥವಾ ರಾಜ್ಯ ಹೆದ್ದಾರಿಗಳಲ್ಲಿ ವಾಹನಗಳನ್ನ ತಡೆಯುವ ಹಾಗೆ ಇಲ್ಲ. ವೇಗವನ್ನ ಕಡಿಮೆ ಮಾಡೋದಿಕ್ಕೆ ಪೊಲೀಸರು ತಾವು ಏನು ತಪಾಸಣೆ ಮಾಡ್ತಕ್ಕಂಥ ಒಂದು ಸ್ಥಳದಿಂದ ಸುಮಾರು 100ರಿಂದ 150 ಮೀಟರ್ ದೂರದಲ್ಲಿ ರಿಫ್ಲೆಕ್ಟಿವ್ ರಬ್ಬರ್ ಕೋನ್ಗಳನ್ನ ಸೊ ಇದರಿಂದ ವೆಹಿಕಲ್ ಎಷ್ಟೇ ಫಾಸ್ಟ್ ಆಗಿ ಬಂದರೂ ಕೂಡ ಆ ರಿಫ್ಲೆಕ್ಟಿವ್ ರಬ್ಬರ್ ಹಾಕಿದಾಗ, ಅಂಶಗಳನ್ನ ಹಾಕಿದಾಗ ಅವನು ವಾಹನ ಸವಾರನು ಸ್ವಲ್ಪ ಕಂಟ್ರೋಲ್ ಮಾಡ್ತಾನೆ.
ಅಳವಡಿಸಬೇಕು.
ಸೊ ಅವಾಗ ವಾಹನದ ಮಿತಿಯನ್ನ ಕಡಿಮೆಗೊಳಿಸೋದಕ್ಕೆ ಅವಕಾಶ ಆಗುತ್ತೆ. ಅದೇ ರೀತಿ ರಾತ್ರಿ ಸಂದರ್ಭದಲ್ಲಿ ಏನಾದ್ರೂ ತಪಾಸಣೆ ಮಾಡೋ ಆಗಿದ್ರೆ ಪೊಲೀಸ್ನವರು, ಅಂತ ಸನ್ನಿವೇಶಗಳು ಉದ್ಭವ ಆದ್ರೆ ಆ ಸಿಗ್ನಲ್ ದೀಪದ ಏನು ಜಂಕ್ಷನ್ ಪಕ್ಕದ ಬದಿನಲ್ಲಿ ವಾಹನಗಳನ್ನ ತಡೆದು ತಪಾಸಣೆ ಮಾಡೋದಕ್ಕೆ ಅವಕಾಶ ಇದೆ. ಸೊ ಇದಿಷ್ಟು ಮಾಹಿತಿ ಸಾರ್ವಜನಿಕರಿಗೆ ಒಂದಿಷ್ಟು ಜಾಗೃತಿ ಮೂಡಿಸುವ ಸಲುವಾಗಿ ಇದೊಂದು ವಿಡಿಯೋವನ್ನು ಮಾಡಿದ್ದೇನೆ. ಪೊಲೀಸ್ನವರು ಸಾರ್ವಜನಿಕ ಹಿತರಕ್ಷಣೆಗೋಸ್ಕರ ಆ ರಸ್ತೆಗಳಲ್ಲಿ ರಾತ್ರಿ ಹಗಲಂದೆ, ಧೂಳು ಬಿಸಿಲು ಮಳೆ ಅಂತ ಹೇಳಿದೆ ನಮಗೋಸ್ಕರ ಅವರು ರಿಸ್ಕ್ ತಗೊಳ್ತಾ ಇರ್ತಾರೆ. ಅಂತ ಒಂದು ಪೊಲೀಸ್ನವರಿಗೆ, ಕೆಲವು ಪೊಲೀಸ್ನವರು ಇದ್ದಾರೆ, ಭ್ರಷ್ಟರು ಇದ್ದಾರೆ, ಇಲ್ಲ ಅಂತ ಹೇಳಲಿಲ್ಲ. ಸೊ ಅಂಥವ್ರು ಸುಮಾರು ಒಂದೇನೋ 1% 2% ಇರಬಹುದು. ಸುಮ್ಮನೆ ವಿನಾಕಾರಣ ತೊಂದರೆ ಕೊಟ್ಟು ದೌರ್ಜನ್ಯ ಮಾಡಿ ಹಣ ಪಿಕ್ತಕ್ಕಂಥ ಪೊಲೀಸ್ನವರು ಸಾಕಷ್ಟು ಇದ್ದಾರೆ, ಇಲ್ಲ ಅಂತಲ್ಲ. ಅವ್ರ ಮೇಲೆ ಸಾಕಷ್ಟು ಪ್ರಕರಣಗಳು ಕೂಡ ಆಗಿದೆ. ಈ ವಿಡಿಯೋವನ್ನ ಸಾರ್ವಜನಿಕರ ಹಿತದೃಷ್ಟಿಯಿಂದ ಸಾರ್ವಜನಿಕರಿಗೆ ಒಂದು ಮಾಹಿತಿಯನ್ನ ಕೊಡುವ ಸಲುವಾಗಿ ಮಾಡಲಾಗಿದೆ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.